ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನೋಡ್ರಿ, ಕೇವಲ 8 ದಿನ ಉಳಿದದ್ರಿ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆ ರೀ. ಬೆಳೆ ವಿಮೆ ತುಂಬಲು ಅಂದ್ರೆ ಪ್ರಧಾನಮಂತ್ರಿ ಭೀಮಾ ಫಸಲ್ ಯೋಜನೆ ಅಂತಿರಲ್ರಿ, ಇನ್ಸೂರೆನ್ಸ್ ರೀ. ಹೊಲದ ಮೇಲೆ ಇನ್ಸೂರೆನ್ಸ್, ಬೆಳೆ ಮೇಲೆ ಇನ್ಸೂರೆನ್ಸ್ ತೆಗಿತಾರಲ್ರಿ ಸರ್, ಅದು ತುಂಬ್ತಿರಲ್ಲ. ಕೇವಲ 8 ದಿನ ಉಳ್ದದ್ರಿ. 31ನೇ ತಾರೀಕು ಲಾಸ್ಟ್ ಆದ್ರಿ. ಇವತ್ತು 20 ತಾರೀಕು ರೀ, ಇನ್ನೂ ಒಂದು 11 ದಿನ ಉಳಿದಿರ್ಬೋದು ರೀ. ಈಗ ಹೋಗಿ ನೀವು ಏನಾದ್ರೂ ಈ ಒಂದು ಬೆಳೆ ವಿಮೆದ್ದು ಅರ್ಜಿ ಸಲ್ಲಿಸಿಲ್ಲ ಅಂದ್ರೆ ನೀವು ಹೋಗಿ ಈ ಬೇಗನೆ ಈ ಒಂದು ಅರ್ಜಿಯನ್ನು ಸಲ್ಲಿಸಿ. ಯಾಕಂದ್ರೆ ಕರ್ನಾಟಕದಲ್ಲಿ ಭಾರೀ ಮಳೆಯಾಗುವ ಮುನ್ಸೂಚನೆ ಆದ್ರಿ. ಅದಕ್ಕಾಗಿ ನೀವು ಈಗಲೇ ಹೋಗಿ ಒಂದು ಬೆಳೆ ವಿಮೆ ಅರ್ಜಿಯನ್ನು ನೀವು ಬೇಗನೆ ಹೋಗಿ ತುಂಬಿ, ನಿಮ್ಮ ಹತ್ತಿರದ ಗ್ರಾಮ್ ಒನ್ ಅಂತ ಇರ್ತದಲ್ರಿ ಅರ್ಜಿ ಸೆಂಟರ್, ಅಲ್ಲಿ ಹೋಗಿ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸಿ. ಇದಕ್ಕೆ ಬೇಕಾಗಿರುವ ದಾಖಲೆಗಳು ಯಾವ್ಯಾವ ಸರ್ ಅಂದ್ರೆ ಉತ್ತಾರಿ ಮತ್ತು ಆದಾರ್ ಕಾರ್ಡ ಮತ್ತು ಬ್ಯಾಂಕ್ ಪಾಸ್ಬುಕ್, ಇವು ಮೂರಿದ್ರೆ ಸಾಕ್ರಿ, ನಿಮ್ಮ ಒಂದು ಅರ್ಜಿ ಸಕ್ಸಸ್ಫುಲ್ ಆಗತ್ತೆ ರೀ. ಮತ್ತು ಇದೇ ರೀತಿ ಮಾಹಿತಿಗಳಿಗಾಗಿ ನಮ್ಮ ಜ್ಞಾನ ಜಗತ್ತು ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಮ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿರಿ. ಧನ್ಯವಾದಗಳು.